ರಸ್ತೆ ಕಾಮಗಾರಿಯ ಎಡವಟ್ಟು, ಮನೆಗಳಿಗೆ ಮಳೆಯ ನೀರು ನುಗ್ಗುಬಿಟ್ಟಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೈರೇನಹಳ್ಳಿಯಲ್ಲಿ ಈ ಒಂದು ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ರಸ್ತೆ ಕಾಮಗಾರಿಯ ಎಡವಟ್ಟಿಂದ ಮನೆ ಮನೆಗೆ ನೀರು ನುಗ್ಬಿಟ್ಟಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೈರೇನಹಳ್ಳಿಯಲ್ಲಿ ಈ ಒಂದು ಅವಾಂತರ ಸೃಷ್ಟಿಯಾಗಿರೋದು. ನಿನ್ನೆ ಸುರಿದಂತ ಭಾರೀ ಮಳೆಗೆ ಮನೆಯೊಳಗೆ ಚರಂಡಿ ನೀರು ಹರಿದಿದೆ. ಮನೆಯೊಳಗಿದ್ದಂತ ದವಸ ಧಾನ್ಯ, ದಿನಬಳಕೆ ವಸ್ತುಗಳು ಇದರಿಂದ ನೀರು ಪಾಲಾಗಿ ಹೋಗಿದೆ. ಹೆದ್ದಾರಿ ಎತ್ತರ ಹೆಚ್ಚಿಸಿ ಚರಂಡಿ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಇದೇ ಕಾರಣದಿಂದ ಮನೆಯೊಳಗೆ ನೀರು ನುಗ್ಗಿ ಅವಾಂತರವಾಗ್ತಿದೆ ಅಂತ ಆರೋಪವನ್ನ ಮಾಡಲಾಗ್ತಾ ಇದೆ. ಗ್ರಾಮಕ್ಕೆ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾಡಬೇಕು, ಬೇಕಾಬಿಟ್ಟಿ ಕಾಟಾಚಾರಕ್ಕೆ ಮಾಡಬಾರ್ದು ಅಂತ ಕೇಳ್ಕೊಳ್ಳೋದು ಇದೇ ಕಾರಣಕ್ಕೆ. ಕಾಮಗಾರಿ ಮಾಡುವಾಗಲೇ ಕರೆಕ್ಟಾಗಿ ಎಲ್ಲವನ್ನು ಮುಗಿಸ್ಬಿಟ್ರೆ ಏನ್ ಸಮಸ್ಯೆ ಆಗಲ್ಲ. ಏನೋ ದುಡ್ಡು ಬರುತ್ತೆ, ಒಂದ್ ಕಾಮಗಾರಿ ಮಾಡ್ಬೇಕಲ್ಲ ಅಂತ ಏನೋ ತ್ಯಾಪೆ ಹಚ್ಚೋ ಕೆಲಸ ಮಾಡಿದ್ರೆ ಈ ತರದ ಎಡವಟ್ಟುಗಳಾಗತ್ತೆ. ಆದ್ರೆ ಸಮಸ್ಯೆ ಅನುಭವಿಸೋದು ಯಾರು ಹೇಳಿ? ಅಲ್ಲಿ ವಾಸಿಸುವಂತ ಜನಕ್ಕೆ ಸಮಸ್ಯೆ ಆಗತ್ತೆ. ನಿನ್ನೆ ಹಲವು ಕಡೆಯಲ್ಲಿ ಧಾರಾಕಾರ ಮಳೆ ಆಗಿದೆ. ತುಮಕೂರಿನಲ್ಲೂ ಕೂಡ ನಿನ್ನೆ ಮಳೆ ಆಗಿರೋದು. ಈ ಸಂದರ್ಭದಲ್ಲಿ ಚರಂಡಿ ನೀರೆಲ್ಲ ಮನೆಯೊಳಗೆ ನುಗ್ಬಿಟ್ಟಿದೆ. ಪಾಪ ನೋಡಿ, ಮನೆಯೊಳಗಿದ್ದಂತ ವಸ್ತು ಎಲ್ಲ ನೀರು ಪಾಲಾಗಿದೆ.
ಎಲ್ಲ ದವಸ ಧಾನ್ಯ ಬಟ್ಟೆ ಎಲ್ಲ ಏನಿಲ್ಲ, ಪಾತ್ರೆ ಎಲ್ಲ ಹೊಟ್ಟೋಗಿದೆ, ತುಕ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾವೆ.
ಹೆಂಗೆ ಜೀವನ ಮಾಡೋದು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಈ ಚರಂಡಿಯಲ್ಲಿರ್ತಕ್ಕಂಥ ಗಲೀಜು, ಚಪ್ಪಲಿಗಳು, ಇನ್ನೊಂದು ಮತ್ತೊಂದು ಕಸರೆ.
ಒಂದು ಮಳೆಗೆ ಹಿಂಗಾಗಿದೆ, ಇನ್ನು ಮಳೆಗಾಲದಲ್ಲಿ ನಾವು ಏನು ಮಾಡಬೇಕು? ಯಾವ ವಸ್ತುನೂ ಕೂಡ ನೆಟ್ಟಿಗಿಲ್ಲ. ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ.
ಟಿವಿ ಎಲ್ಲ ಹೊರ್ಟೋಗಿದೆ.
ಎಲ್ಲ ದವಸ ಧಾನ್ಯ ಬಟ್ಟೆ ಎಲ್ಲ ಏನಿಲ್ಲ, ಪಾತ್ರೆ ಎಲ್ಲ ಹೊಟ್ಟೋಗಿದೆ, ತುಕ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾವೆ.
ಈ ಚರಂಡಿಯಲ್ಲಿರ್ತಕ್ಕಂಥ ಗಲೀಜು, ಚಪ್ಪಲಿಗಳು, ಇನ್ನೊಂದು ಮತ್ತೊಂದು ಕಸರೆ ಎಲ್ಲ ಮನೇಲಿ ಹೋಗಿದೆ ಸರ್.
ಚಪ್ಪಲಿಗಳು ಗಲೀಜೆಲ್ಲ ಹೋಗಿದೆ ಮೇಲಿಂದ.
ಟಿವಿ ಎಲ್ಲ ಹೊರ್ಟೋಗಿದೆ.
ಹ್ಞೂ ಸರ್.
ಎಲ್ಲ ದವಸ ಧಾನ್ಯ ಬಟ್ಟೆ ಎಲ್ಲ ಏನಿಲ್ಲ, ಪಾತ್ರೆ ಎಲ್ಲ ಹೊಟ್ಟೋಗಿದೆ, ತುಕ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾವೆ.
ಈ ಚರಂಡಿಯಲ್ಲಿರ್ತಕ್ಕಂಥ ಗಲೀಜು, ಚಪ್ಪಲಿಗಳು, ಇನ್ನೊಂದು ಮತ್ತೊಂದು ಕಸರೆ ಎಲ್ಲ ಮನೇಲಿ ಹೋಗಿದೆ ಸರ್.
ಚಪ್ಪಲಿಗಳು ಗಲೀಜೆಲ್ಲ ಹೋಗಿದೆ ಮೇಲಿಂದ.
ಇಲ್ಲೇ ಸ್ಪಾಟಲ್ಲೇ ಟಿವಿ ಎಲ್ಲ ಹೊರ್ಟೋಗಿದೆ.
ಹ್ಞೂ ಸರ್.
ಟಾರ್ ರೋಡ್ ಆದರೂ ಈಗ ಕಂಪ್ಲೀಟ್ ಮಾಡಿಲ್ಲ ಸರ್ ಕೆಲಸನ. ಇದು ಮುಗಿದ್ಮೇಲೆ ಕಂಪ್ಲೀಟ್ ಮಾಡ್ಬೇಕಲ್ವ ಸರ್? ಇದು ಬಿಟ್ಬಿಡ್ತಾರೆ, ತಿರ್ಗಿ ಎಲ್ಲೋ ಕೆಲಸ ಮಾಡ್ತಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿಜವಾಗ್ಲೂ ನೋಡಿದ್ರೆ ಬೇಸರ ಆಗ್ತಾ ಇದೆ. ಒಂದು ಮಳೆಗೆ ಈ ತರ ಆಗೋಗಿದೆ ಅಂದ್ರೆ ಮುಂದೆ ಮಳೆಗಾಲದ ಸಂದರ್ಭದಲ್ಲಿ ತೀರಾ ಕಷ್ಟ ಆಗುತ್ತೆ. ಏನ್ ಹೇಳ್ತಾರೆ ಮನೆ ಮಾಲೀಕರು? ತಹಶೀಲ್ದಾರ್ ಕೂಡ ಭೇಟಿ ಕೊಟ್ಟಿದ್ರು, ಸ್ಥಳ ಪರಿಶೀಲನೆ ಮಾಡಿ ಏನ್ ಹೇಳಿದ್ರು ಅಂತ?
ನಿತಿ, ಖಂಡಿತ ಏನು ಕಳೆದ 3-4 ದಿನಗಳಿಂದ ಕಲ್ಪತ್ನ ರೋಡ್ ತುಮಕೂರಿನಲ್ಲಿ ಏನು ಧಾರಾಕಾರ ಮಳೆ ಸುರಿತಾ ಇರ್ತಕ್ಕಂಥದ್ದು. ಈ ಒಂದು ಮಳೆ ಸಾಕಷ್ಟು ರೀತಿಯ ಒಂದು ಅವಾಂತರವನ್ನ ಒಂದು ಕಡೆ ಸೃಷ್ಟಿ ಮಾಡಿದ್ರೆ, ಮತ್ತೊಂದು ಕಡೆ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಒಂದಷ್ಟು ಸಮಸ್ಯೆ ಕೂಡ ಏನು ಗ್ರಾಮಸ್ಥರಿಗೆ ಆಗಿರ್ತಕ್ಕಂಥದ್ದು. ಅಂದ್ರೆ ತಡರಾತ್ರಿ ಸುರಿದ ಒಂದು ಧಾರಾಕಾರ ಮಳೆಗೆ ಸಂಪೂರ್ಣವಾಗಿ ನೀರು ಮನೆ ತುಂಬಾ ಆವರಿಸಿರ್ತಕ್ಕಂಥದ್ದು. ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಬೈರನಹಳ್ಳಿ ಗ್ರಾಮದಲ್ಲಿ ಏನು ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಮನೆಗಳಿಗೆ ಈ ಒಂದು ಅವಾಂತರ ಸೃಷ್ಟಿಯಾಗೋದಕ್ಕೆ ಪ್ರಮುಖ ಕಾರಣ ಆಗಿದೆ. ಏನು ರಾಜ್ಯ ಹೆದ್ದಾರಿಯ ಏನು ಎರಡು ಪಥ ರಸ್ತೆಗಳು ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಈ ಒಂದು ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಅಂದ್ರೆ ಮನೆಗಳಿರುವಂತಹ ಮಟ್ಟಕ್ಕೆ ಕೂಡ ಅಂದ್ರೆ ಮನೆಯಿಂದ ಒಂದು 8ರಿಂದ 10 ಅಡಿ ಮೇಲಕ್ಕೆ ಏನು ರಸ್ತೆಯನ್ನ ಹೈಟ್ ಮಾಡಿರೋದ್ರಿಂದ ಮೇಲೆ ರಸ್ತೆ ಮೇಲೆ ಬಂದಂತ ನೀರೆಲ್ಲವೂ ಕೂಡ ಸರಾಗವಾಗಿ ಸೀದಾ ಮನೆ ಒಳಗೆ ಹೋಗುವಂತ ಕೆಲಸ ಆಗ್ತಾ ಇದೆ. ಎರಡು ಕಡೆ ಚರಂಡಿಯನ್ನ ನಿರ್ಮಾಣ ಮಾಡ್ಬೇಕಾಯ್ತು ಅಥವಾ ಪಕ್ಕದಲ್ಲಿ ಕಾಮಗಾರಿ ನಡೀತಾ ಇದ್ದಂತ ಸಂದರ್ಭದಲ್ಲಿ ಏನಾದ್ರೂ ಕೂಡ ಅಡ್ಡವಾಗಿ ಕಟ್ಟಬೇಕಾಗಿದ್ದಂತೂ ಅಧಿಕಾರಿಗಳ ಕೆಲಸವಾಗಿತ್ತು. ಆದ್ರೆ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಈ ಒಂದು ಮಳೆ ಅವಾಂತರದಿಂದ ನೀರು ಒಳಗಡೆ ಹೋಗಕ್ ಕೂಡ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು. ಈಗೇನು ಕೊರಟಗೆರೆ ತಾಲೂಕಿನ ಬೈರನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ 3-4 ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಆ ಒಂದು ಸ್ಥಳಕ್ಕೆ ಕೊರಟಗೆರೆ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಭೇಟಿ ನೀಡಿರ್ತಕ್ಕಂಥದ್ದು. ಮನೆಯಲ್ಲಿರ್ತಕ್ಕಂಥ ಸಾಮಗ್ರಿಗಳ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿರ್ತಕ್ಕಂಥದ್ದು, ದವಸ ಧಾನ್ಯಗಳು ಜೊತೆಗೆ ಬಟ್ಟೆಗಳೆಲ್ಲವೂ ಕೂಡ ನೀರಿನಲ್ಲಿ ಮುಳುಗೋಗಿರ್ತಕ್ಕಂಥದ್ದು. ಅಂದ್ರೆ ಮನೆಯ ಒಳಗಡೆ ಎಲ್ಲವೂ ಕೂಡ ಹೊರಾಂಗಣದಲ್ಲಿ ಮತ್ತೆ ಒಳಾಂಗಣದಲ್ಲಿ ನೀರು ಆವರಿಸ್ಕೊಂಡಿರ್ತಕ್ಕಂಥದ್ದು. ನೀರನ್ನ ಹೊರ ತೆಗೆಯುವಂತ ಕೆಲಸವನ್ನು ಕೂಡ ಅಂದ್ರೆ ಅಕ್ಕಪಕ್ಕದ ಮನೆಯವರು ಕೂಡ ಸಹಾಯವನ್ನ ಮಾಡ್ತಾ ಇರ್ತಕ್ಕಂಥ. ಆದ್ರೆ ಅವರಿಗೆ ಒಂದಷ್ಟು ಏನು ಸಹಾಯ ಮಾಡುವ ಒಂದು ಕೆಲಸವನ್ನು ತಾಲೂಕು ಆಡಳಿತದಿಂದ ಏನೆಲ್ಲ ಸಹಾಯ ಮಾಡ್ಬೋದು ಆ ಸಹಾಯವನ್ನ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ತಹಸೀಲ್ದಾರ್ ಆದಂತ ಮಂಜುನಾಥ್ ಅವರು ಹಂಚ್ಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಇದೇ ಒಂದು ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಚಾಲಕನ ಒಂದು ನಿಯಂತ್ರಣ ತಪ್ಪಿ ಅಲ್ಲೇ ಕೂಡ ಏನು CNG lorry tempo ಒಂದು ಪಲ್ಟಿ ಆಗಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ರೀತಿಯಾಗಿ ತಪ್ಪಿದ ಭಾರಿ ಅನಾಹುತ ಅಂತಾನೆ ಕೂಡ ಹೇಳ್ಬೋದು. ಯಾಕೆ ಅಂದ್ರೆ ಏನು ಚಾಲಕನಿಗೆ ಸಣ್ಣ ಪುಟ್ಟ ಗಾಯ ಆಗಿರ್ತಕ್ಕಂಥದ್ದು. ಆ ಚಾಲಕನನ್ನ ಈಗಾಗಲೇ ಕೂಡ ತಾಲೂಕು ಆಸ್ಪತ್ರೆ ಕೊರಟಗೆರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ ಅನ್ನೊಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಇದನ್ನ ಸರಿಪಡಿಸಬೇಕಾಗಿರ್ತಕ್ಕಂಥದ್ದು PW ಅವರ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಎಲ್ಲ ಒಂದು ರೀತಿಯಾಗಿ PWD ಮತ್ತೆ ರಸ್ತೆ ಕಾಮಗಾರಿ ಮಾಡ್ತಿರ್ತಕ್ಕಂಥ ಇಂಜಿನಿಯರ್ಗಳ ಒಂದು ದಿವ್ಯ ನಿರ್ಲಕ್ಷ್ಯಕ್ಕೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈಗಾಗಲೇ ತಾಲೂಕು ಆಡಳಿತ ಅಲ್ಲಿಗೆ ಎಂಟ್ರಿ ಕೊಟ್ಟಿರೋದ್ರಿಂದ ತಾತ್ಕಾಲಿಕವಾಗಿ ಇದಕ್ಕೆ ರಿಲೀಫ್ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಬರುವಂತ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಯಿತು ಅಂತಂದ್ರೆ ಮತ್ತೆ ಕೂಡ ಇದೇ ರೀತಿಯ ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಸಾಕಷ್ಟು ರೀತಿಯ ಒಂದು ಆಕ್ರೋಶವನ್ನು ಕೂಡ ಆ ಬೈರನಹಳ್ಳಿ ಗ್ರಾಮದ ಗ್ರಾಮಸ್ಥರಾಗ್ತಾ ಏನು ಹೊರ ಆಗ್ತಾ ಇರ್ತಕ್ಕಂಥ, ಅದರಲ್ಲೂ ಕೂಡ ಗೃಹ ಸಚಿವರ ತವರು ಕ್ಷೇತ್ರ, ಇದನ್ನ ಕೂಡಲೇ ಕೂಡ ಸರಿಪಡಿಸುವ ಒಂದು ಕೆಲಸವನ್ನು ಕೂಡ ಮಾಡಬೇಕು ಅಂತ ಶಾಸಕರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯವನ್ನು ಕೂಡ ಗ್ರಾಮಸ್ಥರು ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನ ಸರಿಪಡಿಸುವ ಒಂದು ಭರವಸೆಯನ್ನು ಅಂದ್ರೆ ತಾತ್ಕಾಲಿಕವಾಗಿ ಇದನ್ನ ಸರಿಪಡಿಸಿ ಗ್ರಾಮಕ್ಕೆ ನೀರು ನುಗ್ಗದಂತೆ, ಜೊತೆಗೆ ಮನೆಗಳಿಗೆ ನೀರು ಹೋಗದಂತೆ ಅಲ್ಲಿಗೆ ಏನು ತಡೆಗೋಡೆಗಳನ್ನ ಕಟ್ಟುವಂತದ್ದಾಗ್ಬೋದು ಅಥವಾ ಚರಂಡಿ ಪೈಪ್ ಲೈನ್ ಚರಂಡಿಯನ್ನ ಒಡೆಸೋದ್ರ ಮುಖಾಂತರ ನೀರು ಹೊರಗಡೆಗೆ ಹೋಗುವಂತ ಕೆಲಸವನ್ನು ಕೂಡ ತಾಲೂಕು ಆಡಳಿತ ಮಾಡುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದು. ನೀತಿ.
ಓಕೆ, ಈಗ ಸಂತೋಷ, ಮನೆಯವ್ರಿಗೇನಾದರೂ ಪರಿಹಾರ ಅಂತ ಮತ್ತೆ ಸದ್ಯ ಅವ್ರ ಪರಿಸ್ಥಿತಿಗೆ ಏನಿದೆ? ಯಾಕಂದ್ರೆ ನೀರೆಲ್ಲ ತುಂಬಿಕೊಂಡಿದೆ, ಬೇರೆ ಕಡೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆ ಥರ ಏನಾದರೂ ಮಾಡಿದಾರ ಹೇಗೆ ಅಂತ?
ನೀತಿ, ಈಗಾಗಲೇ ಕೂಡ ನಾವು ವಿಜುವಲ್ ಅಲ್ಲಿ ಗಮನಿಸಬಹುದು, ಸಂಪೂರ್ಣವಾಗಿ ಆ ಮನೆಯಲ್ಲಿ ಸಂಪೂರ್ಣವಾಗಿ ನೀರು ಏನು ಮೊಣಕಾಲದ್ದು ಉದ್ದದಷ್ಟು ನೀರು ಆವೃತವಾಗಿರ್ತಕ್ಕಂಥದ್ದು. ಬಹುತೇಕವಾಗಿ ಮನೆಯಲ್ಲಿದ್ದಂತ 70% ಸಾಮಗ್ರಿಗಳು, ದಿನಸಿ ಧಾನ್ಯಗಳು ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗಿರ್ತಕ್ಕಂಥದ್ದು. ಹಾಗಾಗಿ ತಾಲೂಕು ಆಡಳಿತಕ್ಕೆ ತಮ್ಮ ಅಳಲನ್ನು ಕೂಡ ಆ ಮನೆಯ ಮಾಲೀಕರು ಕೂಡ ತೋಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ನಮ್ಗೆ ಈಗಾಗಲೇ ಕೂಡ ವಾಸ ಮಾಡಲು ಕೂಡ ಏನಾದ್ರೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಡಿ, ಜೊತೆಗೆ ಪರಿಹಾರ ಕೊಡುವ ಒಂದು ಕೆಲಸವನ್ನು ಕೂಡ ಮಾಡಿ ಅಂತ. ಆದ್ರೆ ಏನು ಮೇಲಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿ ನಿಮ್ಗೇನು ಸರ್ಕಾರದಿಂದ ಬರುವಂತ ಏನಾದ್ರು ಪರಿಹಾರ ಇದ್ರೆ ಒದಗಿಸ್ಕೊಡೋ ಒಂದು ಕೆಲಸವನ್ನು ಕೂಡ ಮಾಡ್ತೀವಿ ಅಂತ ಮಂಜುನಾಥ್ ಅವರಿಗೆ ಭರವಸೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಲ್ಲ ದವಸ ಧಾನ್ಯ ಬಟ್ಟೆ ಎಲ್ಲ ಏನಿಲ್ಲ, ಪಾತ್ರೆ ಎಲ್ಲ ಹೊಟ್ಟೋಗಿದೆ, ಕೊಚ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾವೆ.